ಎಲ್ಲ ವೀಕ್ಷಕರೇ, ಇಲ್ಲಿ ನೋಡಿ, ಈ ಹುಡುಗ ನಮ್ಮ ಮನೆ ಹತ್ರ ಐಸ್ ಕ್ರೀಮ್ ಮಾರಕ್ಕೆ ಬಂದಿದ್ದಾನೆ. ಇವನು Uttarpradesh ಹುಡುಗ. ಸೈಕಲ್ ತೊಗೊಂಡು ಚಿಕ್ಕೋಡಿಯಿಂದ ಈ ಕಡೆ ಸುಮಾರು ಒಂದು 20 ಕಿಲೋಮೀಟ್ರು ಡೈಲಿ ಹೋಗಿ ಐಸ್ ಕ್ರೀಮ್ ಮಾರಿ ಬರ್ತಾರೆ. ಪಾಪ ಬೇರೆ ರಾಜ್ಯದಿಂದ ಬಂದು ಸೊ ಇಲ್ಲಿ ಐಸ್ ಕ್ರೀಮ್ ಮಾರ್ತಾ ಇದ್ದಾರೆ ಅಂದರೆ ಇದು ಭಾಳ ಒಂದು ಹೆಮ್ಮೆ ವಿಷಯ. ಮತ್ತು ಅಲ್ಲಿ ಅವ್ರ ಪರಿಸ್ಥಿತಿ ಹೆಂಗಿರ್ಬೋದು, ಮತ್ತು ನೋಡಿ ಅಲ್ಲಿಂದ ಇಲ್ಲಿ ಬಂದು ಮಾರೋದು, ಇಲ್ಲಿಗೆ ಬಂದು ಕೆಲಸ ಮಾಡ್ತಾರಲ್ಲ, ಇದು ಯಾಕೆ ನಾವು ಮೆಚ್ಚಲೇಬೇಕು. ಬನ್ನಿ ಆ ಹುಡುಗನ ಹತ್ರ ಕೇಳೋಣ. ಹಲೋ ಭಯ್ಯ, ಕहाँ से है तुम?
बोलो। यूपी।
यूपी। यूपी में कहाँ से?
यूपी उन्नाव जिला।
उन्नाव जिला। कितने दिन हो गए आप इधर आके?
इधर 1-2 साल हुआ।
2 ವರ್ಷ ಆಯ್ತಂತೆ ಅವನು ಇಲ್ಲಿ ಬಂದುಬಿಟ್ಟು. ಚಿಕ್ಕೋಡಿ में किधर, चिक्कोड़ी में रहते हैं क्या?
हाँ, चिक्को इंदिरा नगर।
इंदिरा नगर में। हाँ, किसका साथ रहते हैं आप?
और मम्मी, भाई, बहन।
ಓ ಓಕೆ ಓಕೆ. ಅವರ ಕುಟುಂಬ ಎಲ್ಲ ಇಲ್ಲೇ ಬಂದಿದ್ದಾರಂತ, ಅವರು ಕುಟುಂಬ ಸಮೇತನೇ ಬಂದಿದ್ದಾರೆ. आपका भाई क्या करते हैं वो काम?
ये भी कुल्फी बेचता है।
कुल्फी बेचते हैं। आप साइकिल में आते हैं डेली?
हाँ, साइकिल में।
बाइक वगैरह कुछ नहीं लिया है?
बाइक नहीं।
कितना कितना किलोमीटर जाके आते हैं?
क्या 20 क्या 25 किलोमीटर।
20 kilometre, 20 kilometre. Kannada ಸಮಸ್ತಾನ ಆಪ್ಕೋ?
हाँ, समझता है।
20 ಕಿಲೋಮೀಟ್ರ್ ಸೈಕಲ್ ಮೇಲೆ ಹೋಗಿ ಬರ್ತಾನಂತ ನೋಡಿ. ಅದು ಇವತ್ತಿನ 2025ರ ಕಾಲದಲ್ಲಿ ನೋಡಿ, ಎಲ್ಲ ಹುಡುಗರು ಸೈಕಲ್ ಯಾರೂ ತೊಗೊಳಲ್ಲ ಇವಾಗ. ಎಲ್ಲರೂ bike, car, full enjoyment, lavish life ಮಾಡ್ತಾಯಿದ್ದಾರೆ. ಬಟ್ ಈ ಹುಡುಗ ನೋಡಿ ಪಾಪ ಎಷ್ಟು ಮೆಹನತ್ ಮಾಡ್ತಾ ಇದ್ದಾನೆ. ಇವಾಗ ಐಸ್ ಕ್ರೀಮ್ ತೋರಿಸ್ತಾನೆ ಅವನು. ದಿಖಾ ದೋ ಭಯ್ಯ, ಇಸ್ಮೆ ಕ್ಯಾ ಕ್ಯಾ ಖಾಲಿ ಕುಲ್ಫಿ है क्या?
हाँ, कुल्फी उतना ही है।
ದಿಖಾ ದೋ. ಓ, ಇಸ್ಮೆ ಐಸ್ ಡಾಲಾ है,
आइस है इसके नीचे कुल्फी है।
ಇಸ್ಮೆ ನೀಚೆ ರಖಾ है. ನೋಡಿ ಒಳಗಡೆ ಇದೆ. ನೀವೆಲ್ಲ ತಿಂದಿರ್ತೀರ ಆಲ್ರೆಡಿ, ಬಟ್ ಅವನ ಮೆಹನತ್ ಇದೆಯಲ್ಲ ಅದನ್ನು ನಿಮಗೆ ತೋರಿಸ್ಬೇಕಂತ ಅಷ್ಟೇ ನಂದು. ಕಿತ್ನಾ ಪೀಸ್ ರಖ್ತೆ ಇಸ್ಮೆ ಏ ಡಬ್ಬ ಮೇ?
इसमें 40 पीस रखता हूँ।
40 ಪೀಸ್ ಇರುತ್ತಂತೆ. ಈ ಥರ 40 ಕಪ್ ಇರುತ್ತೆ, ಅದರಲ್ಲಿ 4 ಭಾಗ ಮಾಡಿ ಕಟ್ ಮಾಡ್ತಾನೆ. ಈ ಕುಲ್ಪಿ ಘರ್ ಮೇ ಬನಾತೆ ಕೆ ಲೇಕೆ ಆತೆ?
घर में बना।
ಮನೆಯಲ್ಲೇ ಮಾಡ್ತೀರಾ? ಹ್ಞೂ. ಏಕ್ ಪೀಸ್ ಕಟ್ ಕರೋ ಬಸ್. ಏಕ್ ಪೀಸ್ ಕಿತ್ನಾ ರೂಪಾಯಿ?
10।
10 ರೂಪಾಯಿ ಕಾ. ನೋಡಿ ಚೆನ್ನಾಗಿದೆ, ಎಲ್ಲರೂ ತಿಂದಿರ್ತೀರ ನೀವು. ये क्या क्या रखे है बैग में आपने?
क्या नहीं, वो लकड़ी का है।
कड्डी रखा है, लकड़ी, चाकू कट करने के लिए, घंटी वगैरह है इसमें।
खड्डी है, चाकू है। घंटा है।